ಓಂ ನಮಃ ಶಿವಾಯ. ಓಂ ಶಂ ಶನೇಶ್ವರಾಯ ನಮಃ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ನಂತರ ಯಾರಿಗೆ ಸಾಡೆ ಸಾತಿ, ಅಂದರೆ ಮಾರ್ಚಲ್ಲಿ ಯಾರಿಗೆ ಸಾಡೆ ಸಾತಿ ಮುಕ್ತಾಯವಾಗುತ್ತೆ, ಯಾರಿಗೆ ಸಾಡೆ ಸಾತಿ ಯಾವ ರಾಶಿಗೆ ಆರಂಭವಾಗುತ್ತೆ ಮತ್ತು ಅದಕ್ಕೆ ಪರಿಹಾರ ಏನು, ಅದರ ಬಗ್ಗೆ ಡೀಟೇಲಾಗಿ ಮಾಹಿತಿ ಕೊಡ್ತಾ ಅದಕ್ಕೆ ಮುಂಚೆ ಚಾನಲ್ನ ನೋಡ್ತಾ ಇದ್ದರೆ ನೀವು ಯಾರು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಹಾಗೆಯೇ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವೀಡಿಯೋನ ಹಾಕ್ತೇನೆ. ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ, ಆಗ ನನ್ನೆಲ್ಲ ವಿಡಿಯೋ ನೋಟಿಫಿಕೇಷನ್ ಸಿಗುತ್ತೆ. ಹಾಗೆಯೇ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದ್ದರೂ ನನ್ನ ಜೊತೆ ಮುಕ್ತವಾಗಿ ಹಂಚ್ಕೊಳ್ಳಿ. ರಾಶಿ ಅದಕ್ಕೆ ಪರಿಹಾರವನ್ನು ಸೂಚಿಸ್ತೇನೆ. ರಾಶಿ ನಕ್ಷತ್ರ ತಿಳಿಸಿ, ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಹಾಕ್ಬೋದು. ಆದರೆ ಸಮಸ್ಯೆನ ಬರೆದು ಕಳಿಸುವಾಗ ಕರೆಕ್ಟಾಗಿ ಬರೆದು ಕಳಿಸಿದ್ರೆ ಖಂಡಿತವಾಗ್ಲೂ ಉತ್ತರಿಸ್ತೇನೆ. ಹಾಗೆಯೇ ರಾಶಿ ನಕ್ಷತ್ರ ಗೊತ್ತಿಲ್ಲದವರು ಕೂಡ ಡೇಟ್ ಆಫ್ ಬರ್ತ್ ಹಾಕಿ ಕೇಳ್ಬೋದು, ಖಂಡಿತವಾಗ್ಲೂ ಅದನ್ನು ಹೇಳ್ತೇನೆ. ಹಾಗೆಯೇ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ಮೇಲೆ ಶಿವದೇವರ ಕೊರಗಜ್ಜ ದೇವರ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ. ಹಾಗೆ ಪ್ರಶ್ನೆ ಕೇಳ್ತೀರಿ, ನಾನು ಸ್ವಲ್ಪ ಉತ್ತರ ಕೂಡ ಲೇಟ್ ಆಗುತ್ತೆ. ಆಗ ನೀವೇನು ಮಾಡಬೇಕು, ಚೆಕ್ ಮಾಡ್ತಾಯಿರಿ. ಖಂಡಿತವಾಗ್ಲೂ ಕರೆಕ್ಟಾಗಿ ಪ್ರಶ್ನೆ ಅರ್ಥ ಆಗುವಾಗಿದ್ದರೆ ಖಂಡಿತವಾಗ್ಲೂ ನಾನು ಉತ್ತರಿಸೇ ಉತ್ತರಿಸ್ತೇನೆ. ಹಾಗೆಯೇ ಸಾಡೆ ಸಾತಿ ಅಂದರೆ ಒಂದು ರಾಶಿಯಿಂದ ಇನ್ನೊಂದು ರಾಶಿಯಿಂದ ಒಬ್ಬ ವ್ಯಕ್ತಿಗೆ ಏಳುವರೆ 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 ವರ್ಷ ಒಂದೊಂದು ರಾಶಿಗೆ ಬರುವಂಥದ್ದು. ಅಂದರೆ ಆ ರಾಶಿಗೆ ಸಂಬಂಧಪಟ್ಟ, ಅಂದರೆ ಆ ರಾಶಿಯಲ್ಲಿ ಹುಟ್ಟಿದವರಿಗೆ ಏಳುವರೆ ಏಳುವರೆ ವರ್ಷ ಬರುವಂಥದ್ದು. ಅಂದರೆ ಎರಡೂವರೆ ಎರಡೂವರೆ ಎರಡೂವರೆ, ಮೊದಲ ಎರಡೂವರೆ ವರ್ಷ, ಮಧ್ಯ ಮತ್ತು ಎರಡೂವರೆ ವರ್ಷ ಅಂತ್ಯಭಾಗ. ಹಾಗೆಯೇ ಆ ಒಂದು ಸಮಯದಲ್ಲಿ ನಾವು ಹೆದರ್ತೇವೆ, ಹೆದರಬಾರ್ದು, ಏನೂ ದೊಡ್ಡದಲ್ಲ. ಯಾಕಂದರೆ ನಮ್ಮ ನಮ್ಮ ಕರ್ಮಾನುಸಾರ ನಮಗೆ ಅವರು ಕೊಡುವಂಥದ್ದು. ನಾವು ಒಳ್ಳೇದು ಮಾಡಿದರೆ ಒಳ್ಳೆಯದೇ ಕೊಡ್ತಾರೆ. ಹಿಂದಿನ ಜನ್ಮದಲ್ಲಿ ಅಥವಾ ಈ ಜನ್ಮದಲ್ಲಿ ನಾವು ಏನಾದರೂ ಕೆಟ್ಟದ್ದು ಮಾಡಿದರೆ ನಮಗೆ ಕೆಟ್ಟದ್ದೇ. ಅದು ಬಿಟ್ಟು ಅವರು ಒಂದು ಒಳ್ಳೆ ಟೀಚರ್ ಇದ್ದಾಗ ನಮಗೆ ಒಳ್ಳೆಯದೇ, ನಮಗೆ ಕಷ್ಟ ಆ ಥರ ಈ ಥರ ಅಂತ ನಾವು ಯೋಚನೆ ಮಾಡ್ಬೋದು. ಬಟ್ ಅದರಿಂದ ಏನೋ ನಮಗೆ ಒಂದು ಒಳ್ಳೆಯದೇ ಪಾಠವನ್ನು ಕಲಿಸ್ತಾರೆ. ಯಾವ ರಾಶಿಗೆ ಅಂತ ಮೊದಲು ನೋಡೋಣ. ಮೊದಲು ಈಗಾಗಲೇ ಯಾವ ಮಕರಕ್ಕೆ ಅಂತ್ಯಭಾಗ ನಡೀತಾ ಇದೆ. ಮಾರ್ಚ್ ಇಪ್ಪತ್ತೆಂಟಕ್ಕೆ ಸಾಡೆ ಸಾತಿ ಮುಕ್ತಾಯವಾಗುತ್ತೆ ಮಕರ ರಾಶಿಗೆ. ಕುಂಭರಾಶಿಗೆ ಕೊನೆಯ ಭಾಗ ಅಂದರೆ ಅಂತ್ಯಭಾಗ ಬರುವಂಥದ್ದು. ಇನ್ನೂ ಎರಡು, ಈಗ ಮಧ್ಯಭಾಗದಲ್ಲಿ ಕುಂಭರಾಶಿಯಲ್ಲಿರುವಂಥದ್ದು, ಅಂದರೆ ಶನಿದೇವರು ಕುಂಭರಾಶಿಯಲ್ಲಿ ಇರ್ ಇರುವಂಥದ್ದು. ಅವರು ಮೀನರಾಶಿಗೆ ಹೋಗುವಂಥದ್ದು. ಮೀನರಾಶಿಗೆ ಏನು ಅಂತ್ಯ ಭಾ ಅದೇ ಮಧ್ಯಭಾಗ ಬರುವಂಥದ್ದು ಯಾವಾಗ? ಮಾರ್ಚ್ ಇಪ್ಪತ್ತೆಂಟರ ನಂತರ. ಮೇಷರಾಶಿಗೆ ಸಾಡೆ ಸಾತಿ ಮಾರ್ಚ್ ಇಪ್ಪತ್ತ ಎಂಟು ಒಪ್ಪ ಒಂಬತ್ತರ ನಂತರ ಮೇಷರಾಶಿಗೆ ಸಾಡೆ ಸಾತಿ ಪ್ರಾರಂಭವಾಗುವಂಥದ್ದು. ಇನ್ನೊಂದು ಸಲ ಹೇಳ್ತಾರೆ, ಮಕರ ರಾಶಿಗೆ ಅಂತ್ಯಭಾಗದಲ್ಲಿ ಇರುವಂಥದ್ದು ಮಾರ್ಚ್ ಇಪ್ಪತ್ತೆಂಟಕ್ಕೆ ಮಕರ ರಾಶಿಗೆ ಮುಕ್ತಾಯವಾಗುತ್ತೆ ಸಾಡೆ ಸಾತಿ. ಕುಂಭರಾಶಿಯಿಂದ ಮೀನರಾಶಿಗೆ ಬರುವಂಥದ್ದು. ಈಗ ಪ್ರೆಸೆಂಟ್ ಎಲ್ಲಿದ್ದಾರೆ? ಕುಂಭರಾಶಿ. ಕುಂಭರಾಶಿಗೆ ಮಧ್ಯಮ ನಡೀತಾ ಇದೆ. ಆಗ ನೆಕ್ಸ್ಟ್ ಮಾರ್ಚ್ ಇಪ್ಪತ್ತೆಂಟರ ನಂತರ, ಇಪ್ಪತ್ತೆಂಟಕ್ಕೆ ಮುಕ್ತಾಯವಾಗಿ ಇಪ್ಪತ್ತೊಂಬತ್ತರ ನಂತರ ಅವರು ಕೊನೆ ಭಾಗಕ್ಕೆ ಅಂದರೆ ಕುಂಭರಾಶಿಗೆ ಕೊನೆ ಭಾಗಕ್ಕೆ ಬರುವಂಥದ್ದು. ಮೀನರಾಶಿಗೆ ಮಧ್ಯಭಾಗ ಅಂದರೆ ಶನಿ ಮೀನರಾಶಿಗೆ ಬರುವಂಥದ್ದು, ಆಗ ಮಧ್ಯಭಾಗ ನಡೆಯುವಂಥದ್ದು. ಮೇಷರಾಶಿಗೆ ಪ್ರಾರಂಭವಾಗುವಂಥದ್ದು ಸಾಡೆ ಸಾತಿ. ಇದನ್ನು ನೆನಪಿಟ್ಕೊಳ್ಳಿ. ಏನಿಲ್ಲ, ಹೆದರಬೇಕು ಅಂತ ಏನಿಲ್ಲ. ಅವರು ಏನು ನಿಮಗೆ ಮಾಡೋದಿಲ್ಲ. ನಮಗೆ ಕಷ್ಟ ಅದು ಇದು ಅಂತ ಹೇಳಿದರೂ ಕೂಡ ಅದರಿಂದ ನಮಗೆ ತುಂಬ ಒಳ್ಳೆಯ ಪಾಠವನ್ನು ಕಲಿಸ್ತಾರೆ. ಜೀವನದ ಪಾಠ, ಸರಿಯಾದ ಜೀವನ ಮತ್ತು ಜೀವನದಲ್ಲಿ ಹೇಗೆ ಇರಬೇಕು ಮುಂದೆ ಅನ್ನೋದನ್ನು ಕಲಿಸಿ ಅವರು ಹೋಗುವಂಥದ್ದು. ಒಳ್ಳೆಯದು ಮಾಡ್ತಾರೆ, ಒಳ್ಳೆಯದೇ ಮಾಡ್ತಾರೆ, ಮತ್ತು ತಿದ್ದುತ್ತಾರೆ, ತೀಡ್ತಾರೆ, ನಮ್ಮನ್ನು ಒಂದು ಒಳ್ಳೆಯ ಮನುಷ್ಯರನ್ನಾಗಿ ಮಾಡ್ತಾರೆ ಆ ಒಂದು ಸಮಯದಲ್ಲಿ ಅಂತಲೇ ಹೇಳ್ಬೋದು. ನಮಗೆ ಸಾಡೆ ಸಾತಿ ಅಂತ ಹೇಳಿದರೆ ನಮಗೆ ಏನಾಗುತ್ತೆ, ಏನೇನೋ ಯೋಚನೆಗಳು ಬರುತ್ತೆ, ಆ ಥರ ಈ ಥರ ಕಷ್ಟ ಅದು ಇದು. ಖಂಡಿತವಾಗ್ಲೂ ಭಯಪಡಬೇಡಿ, ಏನೂ ಇಲ್ಲ. ಆ ಒಂದು ಸಮಯದಲ್ಲಿ ಏನು ಮಾಡಬೇಕು, ಆದಷ್ಟು ಶನಿದೇವರ ಪ್ರಾರ್ಥನೆ, ಮಂತ್ರ ಪಠನೆ, ಎಂಥ ಶನಿವಾರದ ದಿನ ಎಳ್ಳೆಣ್ಣೆ ಕೊಡುವಂಥದ್ದು, ಹಾಗೆಯೇ ಅವರ ಒಂದು ಭಕ್ತಿ ಮಾಡುವಂಥದ್ದು ಮಾಡಿದರೆ ಒಳ್ಳೆಯದು.